ನಮ್ಮ ಕಾಂಗ್ರೆಸ್ ಪಕ್ಷದಾಗೆ ಎರಡು ಮೂರು ಬಣ ಆಗಿ ಶಟ್ಕೊಂಡಾರೆ ಹೊರತು ಆ ಬಿಜೆಪಿ ಕಾರ್ಯಕರ್ತರಲ್ಲ. ಬಿಜೆಪಿ ಕಾರ್ಯಕರ್ತರ ಬಂಡವಾಳ ನಮ್ಮ ಕಾಂಗ್ರೆಸ್ ಬಂಡವಾಳವನ್ನು ತಗೊಂಡು ಅವ್ರು ನಮ್ಮ ಉಪಯೋಗ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ಲತ್ತಾರ. ದಯಮಾಡಿ ಪ್ರತಿಯೊಬ್ಬರು, ನಾ ಅವರು ಇವರು ಹೇಳ್ತಾ ಇದ್ದೀನಿ, ನಮ್ಮ ಕೆಲವೊಂದು ಸಾಕಷ್ಟು ತಪ್ಪುಗಳಾಗಿರ್ತಾವು, ತಿಳಿದು ತಿಳಿಲಾರ್ದು ಒಂದು ಬೂತ್ನಾಗ ಹೋಗಾಕ ಒಬ್ರಿಗೆ ಮಾತಾಡ್ಸೋದು, ಒಬ್ರಿಗೆ ಮಾತಾಡ್ಸೋದು ಆಗಿರೋ ಹಾಕಿದ್ರೆ ಉಳಿದಾದ ವೈಮನಸ್ಸು ಇತ್ತಪ್ಪ ಅಂತಂದ್ರೆ ದಯಮಾಡಿ ಇಲ್ಲಿ ಅಮೋಘ ಸಿದ್ಧನ ಸನ್ನಿಧಿ ಒಳಗೆ ದಯಮಾಡಿ ಇಲ್ಲೇ ನೆನಪು ಹಾರ್ರಿ, MB Patil ಪರವಾಗಿ ಎಲ್ಲರೂ ಓಟ್ ಹಾಕ್ತಾರೆ ಅಂತ ಹೇಳಿ.
ಸುಮಾರು 16 ಲಕ್ಷ ಎಕರೆ ನೀರಾವರಿ ಆಗುವಂಗ ಭದ್ರ ಬುನಾದಿಯನ್ನ ನೀರಾವರಿ ಮಂತ್ರಿ ಇರ್ತಕ್ಕಂಥ ಸಂದರ್ಭದಾಗ ಅವ್ರು ಮಾಡ್ಯಾರ. ಆಗಿರ್ಬೋದು, CC road, ಕುಡಿಯುವ ನೀರಿಂದು, JJM ನಳ ಎಲ್ಲ ಕಡೆ ಕೆಲಸ ನಡೆದೈತಿ. ನಮ್ಮ ಹೊರಡ್ಯಾಂಗ ಅರಕೇರಿ ತಾಂಡ ಮತ್ತು ದೊಡ್ಡ ವ್ಯಾಪ್ತಿ ಒಳಗೆ 24 ಜನ MLA ಅದಾರ ಕರ್ನಾಟಕದೊಳಗೆ. ಎಲ್ಲರಿಗಿಂತ ಹೆಚ್ಚು ಕೆಲಸ ಮಾಡಿದವ್ರು ಯಾರೇ ಇದ್ರೆ ಅದು MB Patil Saheb. ಪರಿಶಿಷ್ಟ ಜಾತಿಯಿಂದ ತೆಗೆದು ಹಾಕ್ಬೇಕಂತ ಹೇಳಿ 4% ಮೀಸಲಾತಿಯನ್ನು ಇಟ್ಟ ನಮ್ಮನ್ನ ಎಲ್ಲ ತುಳಿದು ಹಾಕ್ಬಿಟ್ಟಾರೆ ಬಿಜೆಪಿ ಸರ್ಕಾರದವರು, ಬೊಮ್ಮಾಯಿ ಸರ್ಕಾರದವರು. ಯಾರೇ ಯಾರೇ ಬಿಜೆಪಿದವ್ರು ತಾಂಡದೊಳಗೆ ಬಂದ್ರ ಯಾರೇ ಒಂದು ಕಾಲಿಡ ಕೊಡಬಾರ್ದು ಅಂತ ಹೇಳಿ ನಾನು ನಮ್ಮ ಯುವಕರಿಗೆ, ಬಂಜಾರ ಯುವಕರಿಗೆ ವಿನಂತಿ ಮಾಡ್ಕೊಳ್ತೀನಿ.